ಯಾರು ಹೇಳೋದು ಹೌದಪ್ಪ ಅವ್ರು ಯಾವತ್ತನ ಸತ್ಯ ಸತಿ ಹೇಳಿದಾರ ಅವ್ರು ಯಾವಾಗಲೂ ಸುಳ್ಳು ಹೇಳೋ ರೂಢಿ ಅದು ಇದು ಒಂದು ಸುಳ್ಳು ಅಷ್ಟೇ ಗೊತ್ತಾಗ್ತಾ ದೇಶಕ್ಕೋಸ್ಕರ ಇಂದಿರಾ ಗಾಂಧಿ ಅವರ ಪ್ರಾಣ ತ್ಯಾಗ ಮಾಡ್ಲಿಲ್ವ ರಾಜೀವ್ ಗಾಂಧಿ ಮಾಡ್ಲಿಲ್ಲ ಇವ್ರ ಪಾರ್ಟಿ ಪಾರ್ಟಿಯವ್ರ ಯಾರನ್ನ ಒಬ್ಬರು ದೇಶಕ್ಕೋಸ್ಕರ ತ್ಯಾಗ ಮಾಡಿದಾರ ಇವರು ಈಗ ಮೋದಿಯವ್ರು ಯಾವಾಗಲೂ ಸುಳ್ಳು ಹೇಳೋದು ಅವ್ರದ್ದು ಜಾಯಮಾನ ಇದು ಒಂದು ಸುಳ್ಳು ಹೇಳಿದಾರ ಅಷ್ಟೇ ಅದೇ ರೀ ಹೇಳೋರು ಅಂತ ಹೇಳದ್ನಲ್ಲಪ್ಪಾ ಈಗ ದೇಶ ಉಳಿಸೋಕ್ಕೋಸ್ಕರ ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಯ್ತು ಇಂದಿರಾ ಗಾಂಧಿ ಅವ್ರ ಹತ್ಯೆ ಆಯ್ತು ಇಂದಿರಾ ಗಾಂಧಿ ಅವ್ರ ಹತ್ಯೆ ಬ್ಲೂ ಸ್ಟಾರ್ ಆಪರೇಷನ್ ಮಾಡಿದ್ರು ಅಂತೇಳಿ ಹತ್ಯೆ ಆಗಿದ್ದು ಇಲ್ಲಿ ರಾಜೀವ್ ಗಾಂಧಿ ಅವ್ರ ಹತ್ಯೆ ಯಾಕಾಯ್ತು ಐ ಪಿ ಎ ಕೆಎಫ್ ಫೋರ್ಸ್ ಶ್ರೀಲಂಕಾ ಕಳಿಸಿದ್ರು ಅಂತೇಳಿ ಶ್ರೀಲಂಕಾ ಕಳಿಸಿದ್ರು ಅಂತೇಳಿ ಅವರು ಕೋಪದಲ್ಲಿ ಎಲ್ ಟಿ ಟಿ ಅವರು ಅವ್ರನ್ನ ಹೊಡೆದಾಕಿದ್ರು ಹೀಗೆ ಇವ್ರಿಗೆ ಬಿಜೆಪಿ ಬಿಜೆಪಿಯವ್ರಿಗೆ ಯಾರನ್ನ ಒಬ್ರು ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ ಉದಾಹರಣೆ ಇದ್ರೆ ಹೇಳಿ ಬಿಜೆಪಿ ಇವತ್ತು ಭಾರತಕ್ಕೆ ಅವರೇ ಅವರೇ ಹೇಳ್ತಾರಲ್ರಿ ಈಗ ಮೋದಿ ಗ್ಯಾರಂಟಿ ಅಂತಾರಲ್ಲ ಗ್ಯಾರಂಟಿ ಪದನೇ ಗೊತ್ತಿರಲಿಲ್ಲ ಅವ್ರಿಗೆ ನಾವೆಲ್ಲ ಜನಗಳಿಗೆ ಬಡವರು ನೆಮ್ಮದಿಯಿಂದ ಸಂತೋಷವಾಗಿ ಇರಲಿ ಅಂತೇಳಿ ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಚುನಾವಣಾ ಪೂರ್ಣದಲ್ಲಿ ಏನೆಲ್ಲ ಹೇಳಿತ್ತು ಆ ಪ್ರಕಾರ ಜಾರಿ ಮಾಡಿದೆ ಅದನ್ನು ಅವ್ರು ಸಹಿಸೋಕೆ ಆಗೋದಿಲ್ಲ ಈಗ ಗ್ಯಾರಂಟಿ ಪದ ಈಗ ಅವ್ರಿಗೆ ನೆನಪಾಗಿರ್ತಕ್ಕಂಥದ್ದು ಇತ್ತೀಚೆಗೆ ನಾವೆಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿ ಜನ ನಮ್ಮ ಜೊತೆಯಲ್ಲಿ ನಮ್ಮನ್ನು ಆಶೀರ್ವಾದ ಮಾಡ್ತಕ್ಕಂಥ ಮನಸ್ಸು ಮಾಡಿರೋ ಹಿನ್ನೆಲೆಯಲ್ಲಿ ಅವರು ಕೂಡ ಗ್ಯಾರಂಟಿ ಪದದ ಅರ್ಥ ಈಗ ಅರ್ಥ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ ಥ್ಯಾಂಕ್ ಯು